ಇವರು ಶ್ರೀಮತಿ ಸುಮತಿ ಅಂತ ಬೆಂಗಳೂರಿನವರ ಅಂತ ಇಲ್ಲಿ ಬಂದು ಹೇಳಿಕೊಂಡು ಸಿಯೋನ್ ಆಶ್ರಮಕ್ಕೆ ಸುಮಾರು 8 ತಿಂಗಳ ಹಿಂದೆ ದಾಖಲಾಗಿರ್ತಾರೆ. ಇವರು ಆ್ಯಕ್ಚುಲಿ ಧರ್ಮಸ್ಥಳಕ್ಕೆ ಬಂದವರು. ಇವರು ಮಾನಸಿಕ ಅಸ್ವಸ್ಥರಾಗಿದ್ದು ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದರು. ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ 1 ತಿಂಗಳು ಅಡ್ಮಿಟ್ ಆಗಿದ್ದು, ಇವರಿಗೆ ಅಲ್ಲಿ ಯಾರು ವಾರಿಸುದಾರರು ಇಲ್ಲ ಹಾಗೆ ಹೀಗೆ ಅಂತ ಮಾಹಿತಿ ಸಿಕ್ಕಿದ ಕಾರಣದಿಂದ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ನಿಂದ ಸಿಯೋನ್ ಆಶ್ರಮಕ್ಕೆ ರೆಫರ್ ಆಗಿ ಅವರು ಇಲ್ಲಿ ಬಂದು 8 ತಿಂಗಳು ಆಲ್ಮೋಸ್ಟ್ ನವಂಬರ್ 2024ರಲ್ಲಿ ಸಿಯೋನ್ ಆಶ್ರಮಕ್ಕೆ ದಾಖಲಾಗಿರ್ತಾರೆ. ಇವರು ಆ್ಯಕ್ಚುಲಿ ಮಾನಸಿಕ ಅಸ್ವಸ್ಥರು ಕೂಡ ಮತ್ತು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಕೂಡ ಹೌದು. ಇವರು ಹಿಂದೆ ಯಾವುದೋ ಒಂದು ರೈಲ್ವೆ ಆಕ್ಸಿಡೆಂಟ್ನಲ್ಲಿ ಇವರ ಒಂದು ಕೈ ಒಂದು ಕಾಲನ್ನು ಕೂಡ ಕಳ್ಕೊಂಡಿದ್ದರು. ಅದರಿಂದ ಕೂಡ ಇವರಿಗೆ ಮಾನಸಿಕ ಆಘಾತ ಆಗಿತ್ತು. ಇವರಿಗೆ ಆ ಮಾನಸಿಕ ಅಸ್ವಸ್ಥತೆಯಿಂದಾಗಿ ಒಂದೊಂದು ಸಲ ಮನೆಯಲ್ಲಿ ಹೇಳದೆ ಇವರಿಗೆ ಹೊರಗೆ ಹೋಗುವಂತಹ ಒಂದು ಅಭ್ಯಾಸ ಆಗಿದ್ದರಿಂದ ಇವರಿಗೆ ಮನೆಯಲ್ಲಿ ಇವರಿಗೆ ಹೇಳದೆ ಇವರು ಇಲ್ಲಿಗೆ ಬಂದಿದ್ದರು. ಅಲ್ಲಿ ನನಗೆ ಯಾರು ವಾರಿಸುದಾರರಿಲ್ಲ ಹಾಗೆ ಹೀಗೆ ಅಂತ ಹೇಳಿದ ಕಾರಣದಿಂದ ಇವರನ್ನು ನವಂಬರ್ನಲ್ಲಿ ನಾವು ಸಿಯೋನ್ ಆಶ್ರಮಕ್ಕೆ ಕರೆದುಕೊಂಡು ಬಂದ್ವಿ. ಸಿಯೋನ್ ಆಶ್ರಮಕ್ಕೆ ಕರೆದುಕೊಂಡು ಬಂದ ಮೇಲೆ ಇವರಿಗೆ ನಾವು ಇಲ್ಲಿ ಸೈಕ್ಯಾಟ್ರಿಕ್ ಟ್ರೀಟ್ಮೆಂಟ್ ಹಾಗೂ ಹೀಗೆ ಕೌನ್ಸಿಲಿಂಗ್ ಮಾಡಿದಾಗ ಇವರಿಗೆ ಆ್ಯಕ್ಚುಲಿ ಫ್ಯಾಮಿಲಿ ಇದೆ, ಗಂಡ ಮತ್ತು 2 ಮಕ್ಕಳಿದೆ ಅಂತ ತಿಳಿದು ಬಂತು. ಸೊ ಆಫ್ಟರ್ that ನಾವು ಏನು ಮಾಡಿದ್ವು ಅಂತಂದರೆ ಇವರ ಫ್ಯಾಮಿಲಿಯವರನ್ನು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಅದಕ್ಕೆ ಎಲ್ಲ ರೀತಿಯಿಂದ ಪ್ರಯತ್ನ ಪಟ್ಟಾಗ ಆಲ್ಮೋಸ್ಟ್ ಇವರಿಗೆ ಒಂದೊಂದೇ ಫೋನ್ ನಂಬರ್ಗಳು ಕೂಡ ನೆನಪಾಗ್ತಾ ಬಂದು, ಹಾಗೆ ನೆನಪಾಗ್ತಾ ಬಂದಂಥ ಸಂದರ್ಭದಲ್ಲಿ ನಾವು ಇವರ ಮನೆಯವರನ್ನು ಕಾಂಟ್ಯಾಕ್ಟ್ ಮಾಡಿ ಈಗ ಸಾಮಾನ್ಯ ಇಲ್ಲಿ 7-8 ತಿಂಗಳಿಂದ ಟ್ರೀಟ್ಮೆಂಟ್ ಕೊಟ್ಟು ಆಲ್ಮೋಸ್ಟ್ ಇವರು ಈಗ ಅವರು ನಾರ್ಮಲಾಗಿ ಇರ್ತಾರೆ ಆಲ್ಮೋಸ್ಟ್. ಆದರೂ ಕೆಲವೊಂದು ಸತಿ ಸಮಸ್ಯೆಗಳು ಬರೋದ್ರಿಂದ ನಾವು ಇವರ ಮನೆಯವರಿಗೆ ಈಗ ಇನ್ಫಾರ್ಮ್ ಮಾಡಿ ಈಗ ಇವರ ಮನೆಯವರು ಬೆಂಗಳೂರಿನಿಂದ ಇಲ್ಲಿಗೆ ಬಂದಿದ್ದಾರೆ. ಇವರನ್ನು ಅವರ ಮನೆಗೆ ಕರ್ಕೊಂಡು ಹೋಗುವಂಥ ನಿರ್ಧಾರ ಮಾಡಿದ್ದಾರೆ. ಹಾಗಾಗಿ ಈಗ ನಾವು ಸಿಯೋನ್ ಆಶ್ರಮದಿಂದ ಮಾಡಿದಂಥ ಒಂದು ಕೆಲಸವನ್ನು ಎಲ್ಲರಿಗೂ ತಿಳಿಸ್ಲಿಕ್ಕೂ ಇಷ್ಟಪಡ್ತೇವೆ. ಹಾಗೂ ಇವರು ನಮ್ಮ ಈ ಸುಮತಿಯವರ ಯಜಮಾನರು, ಇವರು ಕೂಡ ಇವರನ್ನು ಬೆಂಗಳೂರಿಗೆ ಕರ್ಕೊಂಡು ಹೋಗುವ ಮನಸ್ಸು ಮಾಡಿ ಇವತ್ತಿನ ದಿವಸ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
ನನ್ನ ಹೆಸರು ಸುಮತಿ ಅಂತ. ನವೆಂಬರ್ 26, 2024ರಲ್ಲಿ ಇಲ್ಲಿಗೆ ಬಂದೆ. ಆಮೇಲೆ ಡಾಕ್ಟ್ರ್ ಹತ್ರ ಮಾತಾಡಿದೆ. ಆಮೇಲೆ ಇಲ್ಲಿ ನಾನು ಚೆನ್ನಾಗಿ ನನಗೆ ಟ್ರೀಟ್ಮೆಂಟೆಲ್ಲ ಸರಿ ಹೋಯಿತು. ಅದಕ್ಕೆ ನನ್ನ ಜೀವನದಲ್ಲಿ ಹೆಂಗಿರಬೇಕು ಅಂತ ಗೊತ್ತಾಯಿತು. ಆಮೇಲೆ ಯೋಚನೆ ಮಾಡಿ ಯಾವುದೇ ನಿರ್ಧಾರನೂ ಮಾಡಬೇಕು ಅಂತ ಗೊತ್ತಾಯಿತು. ಅದಕ್ಕೆ ಇವಾಗ ಸರಿ ಸರಿ ಮಾಡಿಕೊಂಡು ಮನೆಗೆ ಹೋಗ್ತಾಯಿದ್ದೀನಿ. ಇಲ್ಲಿನ ಮ್ಯಾನೇಜಿಂಗ್ ಟ್ರಸ್ಟಿಯವರಾದ ಲೂಸಿ ಪೌಲಸ್ ಮತ್ತು ಮೇರಿ ಅಮ್ಮ ಮತ್ತು ಇಲ್ಲಿನ ಎಲ್ಲ ಸಿಬ್ಬಂದಿ ದವರಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ.
ಹೆಂಡತಿ ಸುಮತಿ ಅಂತ ಅವರು ಮನೆ ಬಿಟ್ಟು ಧರ್ಮಸ್ಥಳಕ್ಕೆ ಬಂದು, ಬೆಂಗಳೂರಿಂದ ಮನೆ ಬಿಟ್ಟು ಧರ್ಮಸ್ಥಳಕ್ಕೆ ಬಂದು ಯುವಾನು ಆಶ್ರಮದಲ್ಲಿ ಸೇರಿದ್ದಾರೆ. ಅವ್ರಿಗೆ ಗೌರ್ಮೆಂಟ್ ಹಾಸ್ಪಿಟಲ್ ಬೆಳ್ತಂಗಡಿಯಿಂದ ಇಲ್ಲಿ ಸೇರಿಸು ಆಗಿದೆ. ಅದಕ್ಕೆ ಅವ್ರಿಗೆ ನಾನು ಮನೆಗೆ ಕರ್ಕೊಂಡು ಹೋಗೋದಕ್ಕೆ ಇಷ್ಟಪಡ್ತಾಯಿದ್ದೀನಿ. ಅವರು ಬರ್ತಾಯಿದ್ದಾರೆ. ಎಷ್ಟು ದಿವಸ ಇಲ್ಲಿ ಯುವನು ಆಶ್ರಮದಲ್ಲಿ ಇರೋದು, ಸ್ಟಾಫ್ ಅವರೆಲ್ಲ ಚೆನ್ನಾಗಿ ನೋಡ್ಕೋದಕ್ಕೆ ಅವ್ರಿಗೆಲ್ಲ ಧನ್ಯವಾದ.